ತುಮಕೂರು ಜಿಲ್ಲೆ ಪಾವಗಡ ತಾಲೂಕಿನ YN ಹೊಸಕೋಟೆಯಲ್ಲಿರುವ ಕೋಟೇಶ್ವರ ಸ್ವಾಮಿಯ ದೇವಸ್ಥಾನವಿದು. ಈ ದೇವಸ್ಥಾನಕ್ಕೆ ಸೇರಿದ 4ರಿಂದ 5 ಎಕರೆ ಜಮೀನನ್ನು ಬಲಾಢ್ಯರು ಭೂ ಕಬಳಿಕೆ ಮಾಡಿಕೊಂಡಿದ್ದಾರೆ. ನೋಡಿ, ಇದೇ ಆ ಕೋಟೇಶ್ವರ ಸ್ವಾಮಿಗೆ ಸೇರಿದ ಜಮೀನು. ಈ ಜಮೀನಿಗೆ ಸಂಬಂಧಿಸಿದಂತೆ ಮಧುಗಿರಿ AC ನ್ಯಾಯಾಲಯದಲ್ಲಿ 1990-91ರಲ್ಲಿ ಪ್ರಕರಣ ದಾಖಲಾಗುತ್ತೆ. ಆಗ AC ಆಗಿದ್ದಂತಹ ಸಂದೀಪ್ ದವೆಯವರು ಸಂಪೂರ್ಣವಾಗಿ ತನಿಖೆಯನ್ನು ನಡೆಸ್ತಾರೆ. ನಂತರ ತೀರ್ಪನ್ನು ನೀಡಿದ್ದಾರೆ. ಈ ತೀರ್ಪಿನ ಅನ್ವಯ ಈ ಜಮೀನು ದೇವಸ್ಥಾನಕ್ಕೆ ಸೇರಿದ್ದು, ಇದರ ಪರಭಾರೆಗಳೆಲ್ಲ ಅಕ್ರಮವಾಗಿ ನಡೆದಿವೆ ಎಂಬ ಅಂಶವನ್ನು ಆ ತೀರ್ಪಿನಲ್ಲಿ ಉಲ್ಲೇಖಿಸಿದ್ದಾರೆ. ಪಾವಗಡ ತಹಸೀಲ್ದಾರ್ ಅವರಿಗೆ ಒಂದು ನಿರ್ದೇಶನವನ್ನು ನೀಡಿದ್ದಾರೆ. ಅದರನ್ವಯ ಈ ಜಮೀನು ಕೋಟೇಶ್ವರ ಸ್ವಾಮಿಗೆ ಸೇರಿದ್ದು, ಈ 2 ಸರ್ವೆ ನಂಬರ್ ಜಮೀನನ್ನು ADLR ಅವರ ಜೊತೆ ಸೇರಿ ಸರ್ವೆ ಮಾಡಿಸಿ ತಮ್ಮ ಸುಪರ್ದಿಗೆ ಪಡೆಯಬೇಕು ಎಂಬ ಅಂಶವು ಈ ತೀರ್ಪಿನಲ್ಲಿದೆ. AC ಅವರ ಆದೇಶದ ಅನ್ವಯ ಪಾವಗಡ ತಹಸೀಲ್ದಾರ್ ಅವರು VA RI ಅವರ ವರದಿ ಅನ್ವಯ ಈ ಜಮೀನಿನ ದಾಖಲೆಗಳನ್ನು ಕೋಟೇಶ್ವರ ಸ್ವಾಮಿಯ ಹೆಸರಿಗೆ ಬದಲಾವಣೆ ಮಾಡ್ತಾರೆ. ಕೋಟೇಶ್ವರ ದೇವರ ಹೆಸರಿಗೆ ಬದಲಾದಂತಹ ಭೂ ದಾಖಲೆಗಳು ಕೆಲ ದಿನಗಳ ನಂತರ ಕೆಲ ವ್ಯಕ್ತಿಗಳ ಹೆಸರಿಗೆ ಮತ್ತೆ ಬದಲಾವಣೆಯಾಗುತ್ತೆ. ಇದು ಒಂದು ನಿಗೂಢ. TV Venkatesh ಅವರ ತಂಡ ಈ ಜಮೀನನ್ನು ಹೇಗೆ ಲಪಟಾಯಿಸ್ತು ಅನ್ನುವ ನಿಗೂಢತೆಯನ್ನು ಹರಿಯಲು ಸಪ್ತಸ್ವರ ಮಾಧ್ಯಮ ನಿರಂತರವಾಗಿ ಪ್ರಯತ್ನ ನಡೆಸಿತು. ಹಲವಾರು ದಾಖಲೆಗಳನ್ನು ನಾವು ಕಲೆ ಹಾಕಿದ್ದೇವೆ. ಅದರ ಇಂಚಿಂಚು ಮಾಹಿತಿಯನ್ನು ಮುಂದೆ ಹೇಳ್ತಾ ಹೋಗ್ತೀವಿ. ಈ ದೇವಸ್ಥಾನದ ಜಮೀನನ್ನು ಮೊದಲು ಮಾರ್ಕಂಡೇಯ ಶಾಸ್ತ್ರಿಯವರು ಖರೀದಿ ಮಾಡ್ತಾರೆ. ಇದು ಒಂದು ಇಲ್ಲಿಗಲ್ ಕೆಲಸನೇ. ನಂತರ ಇವರೇನು ಮಾಡ್ತಾರೆ, ಕರೆ ಹನುಮಂತರಾಯಪ್ಪ ಅನ್ನೋವರಿಗೆ ಮಾರಾಟ ಮಾಡ್ತಾರೆ. ಈ ಕರೆ ಹನುಮಂತರಾಯಪ್ಪನಿಗೆ ಈ ಜಮೀನಿನ ಹಕ್ಕೇ ಬರೋದಿಲ್ಲ. ಜಮೀನಿನ ಹಕ್ಕನ್ನು ಪಡೆಯಲು ಬಹಳಷ್ಟು ಕಸರತ್ತುಗಳನ್ನು ಮಾಡ್ತಾರೆ. ಲ್ಯಾಂಡ್ ಟ್ರಿಬ್ಯುನಲ್ ಮುಂದೆ 3 ಬಾರಿ ಹೋಗ್ತಾರೆ, ಆದರೂ ಪ್ರಯೋಜನವಾಗೋದಿಲ್ಲ. ಲ್ಯಾಂಡ್ ಟ್ರಿಬ್ಯುನಲ್ ಇವರಿಗೆ ಹಕ್ಕನ್ನು ನೀಡುವುದಿಲ್ಲ, ಇವರ ಅರ್ಜಿಯನ್ನು ವಜಾ ಮಾಡುತ್ತೆ. ಅದರ ಪ್ರತಿ ಇದು.
ಜಮೀನಿನ ಹಕ್ಕೇ ಇಲ್ಲದಿರುವಂತಹ ಕರೆ ಹನುಮಂತರಾಯಪ್ಪನವರಿಂದ YN ಹೊಸಕೋಟೆಯ ಸೋ ಕಾಲ್ಡ್ 5 ಜನ ಸಾಹುಕಾರರು 25,000 ರೂಪಾಯಿಗೆ ಈ ಜಮೀನನ್ನು 1988ರಲ್ಲಿ ಖರೀದಿ ಮಾಡ್ತಾರೆ. ಇವರು ಯಾಕೆ ಈ ಜಮೀನನ್ನು ಖರೀದಿ ಮಾಡಿದ್ರು, ಇವರಿಗೆ ಹೇಗೆ ಈ ಹಕ್ಕು ಬಂತು ಅನ್ನುವುದನ್ನು ಮುಂದೆ ಹೇಳ್ತೀವಿ. ಮೂಲ ದಾಖಲೆಗಳ ಪ್ರಕಾರ 1850/38/39 ಪ್ರಕಾರ ಈ ಜಮೀನು ಕೋಟೇಶ್ವರ ದೇವರು ಮತ್ತು ತಿಮ್ಮಪ್ಪ ಸನ್ ಆಫ್ ವೆಂಕಟರಾಯಪ್ಪ ಎಂಬ ಜಂಟಿ ಖಾತೆಗೆ ಇರುತ್ತೆ. ಈ ಜಂಟಿ ಖಾತೆಯಲ್ಲಿರುವ ಜಮೀನು ಮಾರ್ಕಂಡೇಯ ಶಾಸ್ತ್ರಿಯವರಿಗೆ ಹೇಗೆ ಬಂತು? ಜಂಟಿ ಖಾತೆ ಅಂದರೆ ಇಬ್ಬರು ಬಂದು ರಿಜಿಸ್ಟರ್ ಮಾಡಿಕೊಡ್ಬೇಕಲ್ಲ, ಹಾಗಾದರೆ ಕೋಟೇಶ್ವರ ದೇವರು ಬಂದು ಮಾರ್ಕಂಡೇಯ ಶಾಸ್ತ್ರಿಯವರು ರಿಜಿಸ್ಟರ್ ಮಾಡಿಕೊಟ್ಟಿದ್ರ? ಮುಂದೆ ನಡೆಯುವ ಈ ಲ್ಯಾಂಡ್ ಟ್ರಾನ್ಸಾಕ್ಷನ್ನಲ್ಲಿ ಕರೆ ಹನುಮಂತರಾಯಪ್ಪನವರಿಗೆ, TV Venkatesh ಮತ್ತವರ ತಂಡಕ್ಕೆ ಕೋಟೇಶ್ವರ ದೇವರು ಬಂದು ಸಬ್ ರಿಜಿಸ್ಟ್ರಾರ್ ಕಚೇರಿಯಲ್ಲಿ ನೋಂದಾವಣಿ ಮಾಡಿಕೊಟ್ಟಿದ್ರ. ಜಂಟಿ ಖಾತೆ ಅಂದರೆ ಇಬ್ಬರು ಬಂದು ರಿಜಿಸ್ಟರ್ ಮಾಡಿಕೊಡ್ಬೇಕಲ್ವ, ಹಾಗಾದರೆ ಇದು ಇಲ್ಲೀಗಲ್ ಆಗೋದಿಲ್ವಾ ಅನ್ನುವುದು ನಮ್ಮ ಪ್ರಶ್ನೆ. ಈ ದಾಖಲೆಯಲ್ಲಿ ಜಂಟಿ ಖಾತೆ ಅಂತ ಉಲ್ಲೇಖವಾಗಿದೆ. ಮುಂದೆ ನಡೆಯುವಂಥ ವಿಷಯಗಳು ತುಂಬ ಇಂಟ್ರೆಸ್ಟಿಂಗ್ ಆಗಿವೆ. ಇವರು ಲ್ಯಾಂಡ್ ಖರೀದಿ ಮಾಡಿದ ಮೇಲೆ ಮಧುಗಿರಿ AC ಅವರ ಹತ್ರ ಲ್ಯಾಂಡ್ ಕನ್ವರ್ಷನ್ಗೆ ಅಪ್ಲೈ ಮಾಡ್ತಾರೆ. ಇದೇ ಸಮಯಕ್ಕೆ YN ಹೊಸಕೋಟೆಯವರಾದ BL Mallaiah, HS Nagabhushan ಅವರು AC ಅವರ ಮುಂದೆ ಈ ಜಮೀನು ದೇವಾದಾಯ ಬ್ರಹ್ಮಾದಾಯಕ್ಕೆ ಸೇರಿದ್ದು ಇವರಿಗೆ ಬರಲ್ಲ ಅಂತ ದೂರನ್ನು ನೀಡ್ತಾರೆ. AC Sandeep ದವೆಯವರು ತನಿಖೆ ಕೈಗೊಂಡು ನೀಡಿದ ವರದಿಯ ಬಗ್ಗೆ ನಾವು ಹಿಂದೆಯೇ ವಿವರಣೆಯನ್ನು ನೀಡಿದ್ದೇವೆ. ದೇವಸ್ಥಾನದ ಹೆಸರಿನಲ್ಲಿರುವ ಈ ಜಮೀನು ಮತ್ತೆ ವೆಂಕಟೇಶ್ ಅಂಡ್ ಗ್ಯಾಂಗ್ ಹೆಸರಿಗೆ ಹೇಗೆ ಹೋಯಿತು ಅಂತೀರಾ? ಇದು ಒಂದು ದೊಡ್ಡ ಕನ್ಫ್ಯೂಷನ್ ಆಟ. ಎಲ್ಲರನ್ನ ಕನ್ಫ್ಯೂಸ್ ಮಾಡಿ ಆಟ ಆಡಿ ಅವ್ರ ಹೆಸರಿಗೆ ಮಾಡಿಸ್ಕೊಂಡಿದ್ದಾರೆ. ಅದು ಕಾನೂನು ಬಾಹಿರವಾಗಿ. ಅದರ ವಿವರ ಹೀಗಿದೆ ನೋಡಿ. ಕರೆ ಹನುಮಂತರಾಯಪ್ಪನವರಿಂದ 1988ರಲ್ಲಿ ಖರೀದಿ ಮಾಡುವಂತಹ ಈ 5 ಜನರು ಮುಂದೇನು ಮಾಡ್ತಾರಂದರೆ, ಅದೇ ಕರೆ ಹನುಮಂತರಾಯಪ್ಪನಿಂದ ಹೈಕೋರ್ಟ್ನಲ್ಲಿ 1990ರಲ್ಲಿ ಜಮೀನಿನ ಹಕ್ಕಿಗಾಗಿ ಒಂದು ಕೇಸನ್ನು ಫೈಲ್ ಮಾಡಿಸ್ತಾರೆ.
1993 ಜುಲೈನಲ್ಲಿ ಹೈಕೋರ್ಟ್ ತನ್ನ ತೀರ್ಪನ್ನು ನೀಡುತ್ತೆ. ಇದರಲ್ಲಿರುವ ಪ್ರಮುಖ ಅಂಶಗಳೆಂದರೆ, ಈ ಸರ್ವೆ ನಂಬರ್ಗಳ ಜಮೀನು ಇನಾಮು ಮುಕ್ತ ಮತ್ತು ನಾವು ಟ್ರಿಬ್ಯುನಲ್ ಆದೇಶಕ್ಕೆ ಯಾವುದೇ ಒಪಿನಿಯನ್ನನ್ನು ನೀಡೋದಿಲ್ಲ, ಟ್ರಿಬ್ಯುನಲ್ಲೇ ಸೂಕ್ತ ನಿರ್ಧಾರವನ್ನು ತ್ವರಿತವಾಗಿ ತೆಗೆದುಕೊಳ್ಳಬೇಕು ಎಂಬ ಅಂಶವನ್ನಷ್ಟೇ ಹೈಕೋರ್ಟ್ ಉಲ್ಲೇಖಿಸಿರುತ್ತೆ. ನೋಡಿ, ಇಂಗ್ಲೀಷ್ ಬರೋರು ಈ ಪ್ಯಾರವನ್ನು ಓದ್ಕೊಳ್ಳಿ. ಈ ಹೈಕೋರ್ಟ್ ಆದೇಶವನ್ನು ಇಟ್ಕೊಂಡು ಪಾವಗಡ ತಹಸೀಲ್ದಾರ್ ಮುಖಾಂತರ 1994ರಲ್ಲಿ ಪಹಣಿ ಖಾತೆಯನ್ನು ಬದಲಾವಣೆ ಮಾಡಿಸ್ಕೊಳ್ತಾರೆ ಈ 5 ಜನ. ಆದರೆ ಹೈಕೋರ್ಟಲ್ಲೂ ಕರೆ ಹನುಮಂತರಾಯಪ್ಪನವರಿಗೆ ಪಹಣಿ ಮತ್ತು ಖಾತೆ ಮಾಡಿಕೊಡಿ, ಇವರಿಗೆ ಭೂಮಿ ಹಕ್ಕನ್ನು ನೀಡಿ ಎಂಬ ಅಂಶವನ್ನು ತನ್ನ ತೀರ್ಪಿನಲ್ಲಿ ನೀಡಿರುವುದಿಲ್ಲ. ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಷಯ ಇದೆ. ಅದೇನಪ್ಪ ಅಂದರೆ, ಕರೆ ಹನುಮಂತರಾಯಪ್ಪನವರು 1988ರಲ್ಲಿ ಈ 5 ಜನರಿಗೆ ಜಮೀನನ್ನು ಮಾರ್ತಾರೆ. 2 ವರ್ಷಗಳ ನಂತರ 1990ರಲ್ಲಿ ಹೈಕೋರ್ಟ್ನಲ್ಲಿ ಜಮೀನಿನ ಹಕ್ಕನ್ನು ಕೊಡಿಸಿ ಅಂತ ಕೇಸನ್ನು ಹಾಕ್ತಾರೆ. ಹಾಗಾದರೆ ಜಮೀನಿನ ಹಕ್ಕೇ ಇಲ್ಲದಿರುವ ಕರೆ ಹನುಮಂತರಾಯಪ್ಪ ಈ 5 ಜನರಿಗೆ ಜಮೀನನ್ನು ಮಾರಾಟ ಮಾಡಿದ್ರು ಅನ್ನುವುದಕ್ಕೆ ಈ ಹೈಕೋರ್ಟ್ನ ಕೇಸ್ ಒಂದು ಸಾಕ್ಷಿ ಅಲ್ವಾ? ಸರ್ಕಾರದ ಜಮೀನನ್ನು ಕರೆ ಹನುಮಂತರಾಯಪ್ಪ ಈ 5 ಜನರಿಗೆ ಹೇಗೆ ಮಾರಾಟ ಮಾಡಿದ್ರು? ಇದು ಕಾನೂನು ಬಾಹಿರ ಅಲ್ಲವಾ? ಇಲ್ಲೇ ಇರೋದು ತುಂಬ ಇಂಟ್ರೆಸ್ಟಿಂಗ್ ವಿಷಯ. 1988ರಲ್ಲಿ ಕರೆ ಹನುಮಂತರಾಯಪ್ಪನವರು ಈ 5 ಜನರಿಗೆ ಜಮೀನನ್ನು ಮಾರ್ತಾರೆ. 1990ರಲ್ಲಿ, ಅಂದರೆ 2 ವರ್ಷದ ನಂತರ ಹೈಕೋರ್ಟ್ನಲ್ಲಿ ಜಮೀನು ಹಕ್ಕಿಗಾಗಿ ಕೇಸನ್ನು ಹಾಕ್ತಾರೆ. ಇಲ್ಲಿ ಜಮೀನು ಕೊಂಡಿರುವಂತಹ ಈ 5 ಜನರ ಹೆಸರು ಎಲ್ಲೂ ಇರೋದಿಲ್ಲ. ಕೇವಲ ಕರೆ ಹನುಮಂತರಾಯಪ್ಪನವ್ರು ಮಾತ್ರ ಕೇಸ್ನಲ್ಲಿ ಇರ್ತಾರೆ. ಯಾಕೆ? ನಂತರ ಹೈಕೋರ್ಟ್ ಆದೇಶ ಅಂತ ಹೆಸರು ಹೇಳ್ಕೊಂಡು ತಹಸೀಲ್ದಾರ್ನಿಂದ ಈ 5 ಜನರ ಹೆಸರಿಗೆ ಜಮೀನಿನ ಹಕ್ಕು ಬದಲಾವಣೆಯಾಗುತ್ತೆ. ಕೇಸ್ನಲ್ಲೇ ಇರೋಲ್ಲ ಈ ವ್ಯಕ್ತಿಗಳು, ಆದರೆ ಜಮೀನು ಇವ್ರ ಹೆಸರಿಗೆ ಬಂದುಬಿಡುತ್ತೆ. ಯಾಕೆ ಇವರು ಯಾಕೆ ಕೇಸ್ನಲ್ಲಿ ಇನ್ವಾಲ್ವ್ ಆಗಿರೋಲ್ಲ? ಪಾವಗಡ ತಹಸೀಲ್ದಾರ್ ಬಸವರಾಜ್ ಅವರು 5 ಜನರ ಹೆಸರಿಗೆ ಖಾತೆ ಪಾಣಿಯನ್ನು ಬದಲಾವಣೆ ಮಾಡಿದ ಆದೇಶದ ಪ್ರತಿ ಇದು.
ಇಲ್ಲಿ ನಡೆದಿರೋ ಹಸಲಿ ಆಟ ಏನು ಗೊತ್ತಾ? ಈ ಹಿಂದೆ ಹೇಳಿದ್ವಲ್ಲ, ಸಂದೀಪ್ ದವೆಯವರ ಆದೇಶದಿಂದ ಈ ಜಮೀನೆಲ್ಲ ದೇವಸ್ಥಾನದ ಹೆಸರಿಗೆ ಬಂದಿರುತ್ತೆ. ಈ ಸಂದೀಪ್ ದವೆಯವರ ಆದೇಶವನ್ನು ಜಿಲ್ಲಾಧಿಕಾರಿಗಳ ನ್ಯಾಯಾಲಯದಲ್ಲಿ NR Ashwath Kumar ಮತ್ತು ಶಂಕರರತ್ನಂ ಶೆಟ್ಟಿಯವರು ಅಪೀಲ್ ಹಾಕುವ ಮೂಲಕ ಪ್ರಶ್ನಿಸುತ್ತಾರೆ. ಈ ಕೇಸ್ 1992-93ರಲ್ಲಿ ದಾಖಲಾಗುತ್ತೆ. 1999ರವರೆಗೂ ಈ ಕೇಸ್ ನಡೆಯುತ್ತೆ. ನೋಡಿ, ಈ ಕೇಸ್ನಲ್ಲಿ ಪಾವಗಡ ತಹಸೀಲ್ದಾರ್ ಪ್ರತಿವಾದಿಯಾಗಿರ್ತಾರೆ. ಇಂತಹ ಸಂದರ್ಭದಲ್ಲೇ ಈ ಕೇಸ್ಗೆ ಸಂಬಂಧಿಸಿದ ಭೂ ದಾಖಲೆಗಳನ್ನು ಇವರೇ ಬದಲಾವಣೆ ಮಾಡ್ತಾರೆ. ಕೇಸ್ ನಡೆಯುತ್ತಿರುವ ಸಂದರ್ಭದಲ್ಲೇ. ಜಿಲ್ಲಾಧಿಕಾರಿಗಳ ನ್ಯಾಯಾಲಯದಲ್ಲಿ ನಡೆಯುತ್ತಿರುವ ಕೇಸ್ನ ಅಂತಿಮ ಆದೇಶ ಏಪ್ರಿಲ್ 20, 1999ರಲ್ಲಿ ಬರುತ್ತೆ. ಇದರ ಅನ್ವಯ AC Sandeep ದವೆಯವರ ಆದೇಶವನ್ನು ಜಿಲ್ಲಾಧಿಕಾರಿಗಳು ಎತ್ತಿ ಹಿಡಿಯುತ್ತಾರೆ. ಜೊತೆಗೆ ಶಂಕರರತ್ನಂ ಶೆಟ್ಟಿ ಮತ್ತು NR Ashwath Kumar ಅವರ ಅಪೀಲ್ ವಜಾ ಆಗುತ್ತೆ. ಆದರೆ ತಹಸೀಲ್ದಾರ್ ಪ್ರತಿವಾದಿಯಾಗಿದ್ದು 1994ರಲ್ಲೇ ಈ ಜಮೀನಿನ ದಾಖಲೆಗಳನ್ನು ಬದಲಾಯಿಸಿದ್ದಾರೆ. 99ರಲ್ಲಿ ಇದರ ಅಂತಿಮ ತೀರ್ಪು ಬರುತ್ತೆ. ಹಾಗಾದರೆ ತಹಸೀಲ್ದಾರ್ ಅವರು ಅಕ್ರಮವಾಗಿ ಈ ಜಮೀನಿನ ದಾಖಲೆಗಳನ್ನು ಬದಲಾಯಿಸಿದ್ದಾರೆ ಅಲ್ಲವಾ? ಜಿಲ್ಲಾಧಿಕಾರಿಗಳ ನ್ಯಾಯಾಲಯದಲ್ಲೂ ಇವರ ಅಪೀಲ್ ವಜಾ ಆಗುತ್ತೆ. ನಂತರ ಇವರು 1999ರಲ್ಲಿ ಕರ್ನಾಟಕ ಮೇಲ್ಮನವಿ ನ್ಯಾಯಾಧಿಕರಣಕ್ಕೆ ಹೋಗಿ ಅಲ್ಲೂ ಅಪೀಲ್ ಹಾಕ್ತಾರೆ. ಅಲ್ಲೂ ಸಹ ಇವರಿಗೆ ನ್ಯಾಯ ಸಿಗೋದಿಲ್ಲ, ವಜಾ ಆಗುತ್ತೆ. ಸಂದೀಪ್ ದವೆಯವರ ಆದೇಶವನ್ನು ಎತ್ತಿ ಹಿಡಿತಾರೆ. ನಂತರ ಇವರು ಹೈಕೋರ್ಟ್ ಮೊರೆ ಹೋಗ್ತಾರೆ. 9393/2001 ಈ ಕೇಸ್ ನಂಬರ್. ಈ ಕೇಸ್ನಲ್ಲಿ ಯಾವ ರೀತಿಯ ಆದೇಶ ಬರುತ್ತೆ ನೋಡೋಣ ಬನ್ನಿ. ಸಿವಿಲ್ ಕೋರ್ಟ್ನಲ್ಲಿ ಜಮೀನಿನ ಹಕ್ಕನ್ನು ಪ್ರೂವ್ ಮಾಡಿಕೊಂಡು ನಂತರ ಕನ್ವರ್ಷನ್ಗೆ ಅರ್ಜಿ ಸಲ್ಲಿಸಿ ಎಂದು ಹೈಕೋರ್ಟ್ ತಿಳಿಸಿದೆ. ಇವರಿಗೆ ಇಲ್ಲೂ ಸಹ ಜಮೀನಿನ ಹಕ್ಕು ಲಭಿಸುವುದಿಲ್ಲ. ಸಿವಿಲ್ ಕೋರ್ಟ್ನಲ್ಲಿ ಇವರು ತಮ್ಮ ಹಕ್ಕನ್ನು ಪ್ರೂವ್ ಮಾಡ್ಕೋಬೇಕು. ಇದುವೇ ಆದೇಶದಲ್ಲಿರುವ ಅಂಶಗಳು. ಇವರ ಖತರ್ನಾಕ್ ಆಟ ತಿಳಿತಲ್ವಾ? ಇನ್ನೊಮ್ಮೆ ಸಂಕ್ಷಿಪ್ತವಾಗಿ ಹೇಳ್ತೀವಿ ನೋಡಿ.
ಸಂದೀಪ್ ದವೆಯವರು ಈ ಜಮೀನು ಕೋಟೇಶ್ವರ ದೇವಸ್ಥಾನಕ್ಕೆ ಸೇರಬೇಕು ಅನ್ನೋ ಆದೇಶವನ್ನು ನೀಡ್ತಾರೆ. ಈ ಆದೇಶವನ್ನು ಅಪೀಲ್ ಮಾಡ್ತಾ ಹೋಗ್ತದೆ NR Ashwath ಅವರ ತಂಡ. ಮೊದಲು ಜಿಲ್ಲಾಧಿಕಾರಿಗಳ ನ್ಯಾಯಾಲಯ, ನಂತರ ಕರ್ನಾಟಕ ಟ್ರಿಬ್ಯುನಲ್, ತದನಂತರ ಹೈಕೋರ್ಟ್. ಹೀಗೆ ಎಲ್ಲ ಹಂತಗಳಲ್ಲೂ ಪ್ರಶ್ನಿಸುತ್ತಾ ಹೋಗ್ತಾ ಇರುತ್ತೆ ಒಂದು ಕಡೆ. ಇವರು ಇನ್ನೊಂದು ಪ್ಲ್ಯಾನ್ ಏನು ಮಾಡ್ತಾರೆ, ಕರೆ ಹನುಮಂತರಾಯಪ್ಪನ ಮುಖಾಂತರ ಹೈಕೋರ್ಟ್ನಲ್ಲಿ ಕೇಸ್ ಹಾಕ್ತಾರೆ. ಈ ಕೇಸ್ನಲ್ಲಿ ಇವರು ಜಮೀನೆಲ್ಲ ಕೊಂಡ್ಕೊಂಡಿದ್ರು ಸಹ ಈ 5 ಜನರು ಆ ಕೋರ್ಟ್ನ ಕೇಸ್ನಲ್ಲಿ ಇರೋದೇ ಇಲ್ಲ. ಕರೆ ಹನುಮಂತರಾಯಪ್ಪರ ಕೇಸ್ನ ಆದೇಶ ಬಂದ ನಂತರ ಆದೇಶ ಪ್ರತಿಯನ್ನಿಟ್ಕೊಂಡು ತಹಸೀಲ್ದಾರ್ ಮುಖಾಂತರ ಈ 5 ಜನರ ಹೆಸರಿಗೆ ಖಾತೆಯನ್ನು ಮಾಡಿಸ್ಕೊಳ್ತಾರೆ. ಆದರೆ ಈ ಖಾತೆ ಪಾಣಿ ಮಾಡಿಸುವ ಸಮಯದಲ್ಲಿ ಈ ಜಿಲ್ಲಾಧಿಕಾರಿಗಳ ನ್ಯಾಯಾಲಯದಲ್ಲಿ ಕೇಸ್ ನಡೀತಾ ಇರುತ್ತೆ. ಅಂತಹ ಅವಧಿಯಲ್ಲೇ ಈ ಭೂ ದಾಖಲೆಗಳನ್ನು ಬದಲಾವಣೆ ಮಾಡಿದ್ದಾರೆ. ಈ ಜಮೀನಿನ ಟ್ರಾನ್ಸಾಕ್ಷನ್ ಕಳೆದ 2004ರಿಂದ 24ರ ಅವಧಿಯಲ್ಲಿ ಬಹಳಷ್ಟು ನಡೆದಿದೆ. ನೋಡಿ, ಅದರ ವಿವರಗಳು ಇಲ್ಲಿದೆ. ಒಮ್ಮೆ ಒಬ್ಬರ ಹೆಸರಿಗೆ ರಿಜಿಸ್ಟರ್ ಮಾಡೋದು, ಒಂದು ವರ್ಷ ಬಿಡೋದು, ಮತ್ತೆ ಅವರೇ ವಾಪಸ್ ರಿಜಿಸ್ಟರ್ ಮಾಡ್ಕೊಳೋದು. ಯಾಕೆ ಈ ರೀತಿ ಮಾಡಿದ್ದಾರೆ, ಯಾರನ್ನು ಕನ್ಫ್ಯೂಸ್ ಮಾಡೋದಕ್ಕೆ ಈ ರೀತಿ ನಡ್ಕೊಂಡಿದ್ದಾರೆ ಅನ್ನೋದನ್ನು ಮುಂದಿನ ದಿನದಲ್ಲಿ ಸಪ್ತಸ್ವರ ಮಾಧ್ಯಮ ಸಂಪೂರ್ಣ ವಿವರವನ್ನು ತಿಳಿಸಲಿದೆ. ಇದು ಇವರ ಖತರ್ನಾಕ್ ಆಟ. ಪಾವಗಡ ಕಂದಾಯ ಅಧಿಕಾರಿಗಳು ಯಾರೂ ಇಲ್ಲಿಯವರೆಗೂ ಈ ಜಮೀನನ್ನು ದೇವಸ್ಥಾನದ ಹೆಸರಿಗೆ ಬದಲಾವಣೆ ಮಾಡಿಲ್ಲ. ಇಂತಹವರ ವಿರುದ್ಧ ಉನ್ನತ ಮಟ್ಟದ ತನಿಖೆಯಾಗಬೇಕು, ಭ್ರಷ್ಟ ಅಧಿಕಾರಿಗಳಿಗೆ ಶಿಕ್ಷೆಯಾಗಬೇಕಲ್ವ? ಇದಕ್ಕೆ ಸರ್ಕಾರ ಯಾವ ರೀತಿ ಕ್ರಮ ಕೈಗೊಳ್ಳುತ್ತೆ ಅನ್ನೋದನ್ನು ಕಾದು ನೋಡಬೇಕು. ಇಲ್ಲವಾದರೆ ಲೋಕಾಯುಕ್ತವಾದರೂ ಮಧ್ಯಪ್ರವೇಶಿಸಿ ಇಂತಹ ಭ್ರಷ್ಟರಿಗೆ ಶಿಕ್ಷೆ ಕೊಡಬೇಕು ಎನ್ನುತ್ತಿದ್ದಾರೆ ವೈಎನ್ ಹೊಸಕೋಟೆ ಸಾರ್ವಜನಿಕರು. Saptaswara news, Pavagada.